Hi friends, good morning, welcome back to my new vlog. ಇವತ್ತು ಬರ್ತಡೇ ಇರೋದ್ರಿಂದ ಬೆಳಗ್ಗೆನೇ ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಬರ್ತಡೇ ನೆಕ್ಸ್ಟ್ ಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಹಾಗಾಗಿ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿಕೊಟ್ಟಿದ್ದೆ. ಮತ್ತು ಮಧ್ಯಾಹ್ನ ಎಲ್ಲ ಅಡುಗೆ ಎಲ್ಲ ಮಾಡೋದಿದೆ, ಅದೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಡೆಕೋರೇಷನ್ ಮಾಡೋದೆಲ್ಲ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಡೆಕೋರೇಷನ್ ಮಾಡಿ ಮುಗಿಸ್ಬಿಡೋಣ, ಆಮೇಲೆ ನೆಕ್ಸ್ಟು ಅಡುಗೆ ಎಲ್ಲ ಮಾಡೋಣ ಅಂತಂದ್ಬಿಟ್ಟು ಇವಾಗಲೇ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿಕೊಂಡ್ರು. ಏನು ಡೆಕೋರೇಷನ್ಸ್ ಏನಿದೆ ಅದು ಇವರಿಬ್ಬರಿಗೆ ಹೋಗಬೇಕು ಕ್ರೆಡಿಟು. ಇನ್ನೊಂದು ಕಡೆ ಮಕ್ಕಳು ಎಲ್ಲ ಮನೆ ತುಂಬ ಕೂತಿದ್ರಲ್ಲ, ಅವರೆಲ್ಲ ಮನೆ ತುಂಬ ಕೂತ್ಕೊಂಡಿದ್ರು. ಊರಿಂದ ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮನ ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲ ಬಂದಿದ್ದರು. ಎಲ್ಲ ನಾವು ಡೆಕೋರೇಷನ್ ಸ್ವಲ್ಪ ಅರ್ಧಕ್ಕೇ ಬಿಟ್ಟು ಅಡುಗೆಗೆಲ್ಲ ರೆಡಿ ಮಾಡ್ಕೊಬಿಡೋಣ, ಆಮೇಲೆ ಬೇಕಾದರೆ ನಿಧಾನಕ್ಕೆ ಮಾಡೋಣ. ಅದು ಸ್ವಲ್ಪ ಫ್ಯಾನೆಲ್ಲ ಹಾಕ್ತಿದ್ವಲ್ಲ, ಹಂಗಾಗಿ ಅದು ಎಲ್ಲ ಬಲೂನ್ಸ್ ಎಲ್ಲ ಬಿದ್ದೋಗ್ತಿತ್ತು. ಸುಮ್ಮನೆ ಬೇಗನೆ ಡೆಕೋರೇಷನ್ ಮಾಡಿಟ್ಕೊಬಿಟ್ಟು ಆಮೇಲೆ ಎಲ್ಲ ಬಿದ್ದೋಗ್ಬಿಟ್ರೆ ಕಷ್ಟ. ಒಂದು ಸ್ವಲ್ಪ ಈಗ ಮಾಡಿರೋಷ್ಟು ಸಾಕು, ಆಮೇಲೆ ಅಡುಗೆ ಎಲ್ಲ ಮಾಡಿಕೊಂಡು ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ವಿ. ನನ್ನ ಮಗಳು ನೆಮ್ಮದಿಯಿಂದ ಮಲಗಿದ್ಲು. ಅವಳು ಯಾವುದೇ ಗಲಾಟೆ ಆಗ್ತಿದ್ರು ಎಚ್ಚರ ಆಗಿರಲಿಲ್ಲ, ಅವಳು ಆರಾಮ್ಸೆ ಮಲಗಿದ್ಲು. ಇನ್ನು ಹುಡುಗರೆಲ್ಲ ಮನೆ ತುಂಬ ಆಟ ಆಡ್ತಾಯಿದ್ರು. ನನ್ನ ಮಗಳಿಗಂತೂ ಖುಷಿ ಆಗೋಯ್ತು, ಊರಿಂದ ಹುಡುಗರು ಬಂದ್ರಲ್ಲ, ಅವಳಿಗೆ ಅದೇ ಓಡಾಟ. ಸ್ವಲ್ಪ ಅಡುಗೆ ಮಾಡಿಕೊಂಡು ಮಧ್ಯಾಹ್ನದ ಊಟನೂ ಮುಗಿಸ್ಕೊಬಿಡೋಣ, ಆಮೇಲೆ ಸಂಜೆ ಒಟ್ಟು ಆದರೆ ಲೇಟ್ ಆಗಿಬಿಡುತ್ತೆ ಅಂತ ಎಲ್ಲರೂ ಮೊಸರನ್ನ ಮಾಡ್ಕೊಂಡಿದ್ವಿ, ಅದನ್ನೇ ಎಲ್ಲ ತಿಂತಾಯಿದ್ವಿ. ನನ್ನ ಮಗಳು ಅವರೆಲ್ಲ ನೋಡಿ ಹೆಂಗೆ ಕೂತ್ಕೊಂಡಿದ್ದಾರೆ. ಇನ್ನು ಯಾರಿಗೂ ಕೂಡ ರೆಡಿ ಮಾಡಿಲ್ಲ, ಸ್ನಾನನೂ ಮಾಡಿಸಿಲ್ಲ. ನೋಡಿ ಫೈನಲ್ಲಾಗಿ ಈ ರೀತಿಯಾಗಿ ಡೆಕೋರೇಷನ್ಸ್ ಎಲ್ಲ ಮುಗೀತು. ಈ ರೀತಿಯಾಗಿ ಮಾಡಿದರೆ ಸಿಂಪಲ್ಲಾಗಿ ಇರಲಿ ಅಂತಂದ್ಬಿಟ್ಟು ಈ ರೀತಿಯಾಗಿ ಮಾಡಿಸಿದ್ದೀವಿ. ಹೇಗೆ ಕಾಣಿಸ್ತಿದೆ ಅಂತಂದ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಎಲ್ಲ ಐಡಿಯಾ ಕ್ರೆಡಿಟು ಎಲ್ಲ ಅವರಿಬ್ಬರದೇ. ಬೆಳಗ್ಗೆಯಿಂದ ಪಾಪ ಅವರೇ ಎಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿ ನಂತರ ಅಡುಗೆಗೂ ಕೂಡ ಹೆಲ್ಪ್ ಮಾಡಿದ್ರು. ಹೇಗೆ ಕಾಣಿಸ್ತಿದೆ ಅಂತ ಹೇಳಬೇಕು. ಇಷ್ಟು ಡೆಕೋರೇಷನ್ಸ್ ಮುಗಿದ್ಮೇಲೆ ನಾನು ಕೂಡ ರೆಡಿಯಾದೆ. ನನ್ನ ಮಗಳಿಗೆ ಅವ್ರಿಗೆಲ್ಲ ಅಮ್ಮ ರೆಡಿ ಮಾಡ್ತಿದ್ರು. ನಾನು ಫೈನಲಾಗಿ ನಾನು ಕೂಡ ರೆಡಿ ಆದೆ. ನಮ್ಮ ಯಜಮಾನ್ರು ರೆಡಿ ಆದರು. ಬೇಗನೆ ಬರ್ತಡೇ ಎಲ್ಲ ಮುಗಿಸ್ಬಿಡೋಣ, ಕತ್ಲಾದರೆ ವಾಪಸ್ ಹೋಗೋರಿಗೆಲ್ಲ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಗನೆ ರೆಡಿ ಆದ್ವಿ. ನನ್ನ ಮಗಳಿಗೂ ಕೂಡ ಸಿಂಪಲಾಗಿ ನಾನು birthday dress already ತೋರಿಸಿದ್ದೆ ನಿಮಗೆ ಹೇಗಿದೆ ಅಂತ, ಅದನ್ನೇ ಹಾಕಿದ್ವಿ. ಇವರೆಲ್ಲ ಸುಮ್ಮನೆ ಒಳಗಡೆ ಆದರೂ ಹುಡುಗರೆಲ್ಲ ಡೆಕೋರೇಷನ್ ಮಾಡಿರೋದೆಲ್ಲ ಕಿತ್ತಾಕ್ಬಿಡ್ತಾರೆ ಅಂದ್ಬಿಟ್ಟು ಎಲ್ಲ ಹುಡುಗರನ್ನೆಲ್ಲ ಆಚೆನೇ ಕೂರಿಸಿದ್ರು. ನನ್ನ ಮಗಳು ಅವಳ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡಬೇಕು ಅಂತಂತ ಅವಳು ರೆಡಿ ಆಗ್ತಿದ್ಲು, ಇನ್ನು ಕರ್ಕೊಂಡು ಬರ್ತೀನಿ ಅಂತಂದ್ಬಿಟ್ಟು. ಇನ್ನು ನಮ್ಮ ಆಂಟಿ ಇನ್ನೆಲ್ಲ ಒಳಗಡೆ ಎಲ್ಲ ಅಡುಗೆ ಎಲ್ಲ ಮಾಡಿ ಗಲೀಜಾಗಿತ್ತಲ್ಲ, ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ತೀನಿ, ನೀವು ಆರಾಮಾಗಿ ಕೂತೀರಿ ಅಂತ ಅಂದ್ಬಿಟ್ಟು ಕಳಿಸಿದ್ರು. ನಾವು ಸ್ವಲ್ಪ ಫೋಟೋಸು ಮಗಳಿಗೆ ಎಲ್ಲ ಫೋಟೋ ಎಲ್ಲ ತೆಗ್ಕೊಳ್ತಾ ಇದ್ವಿ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗ್ದಿದೆ. ಇನ್ನು ನಮ್ಮಮ್ಮ ಅಲ್ಲೆಲ್ಲ ನೀಟ್ ಮಾಡ್ತಿದ್ರು, ಎಲ್ಲರೂ ಬರ್ತಾರೆ, ಇನ್ನು ಕೇಕ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು.
ಕೇಕು ಫಸ್ಟಿಗೆ ಒಂದು ತರಿಸಿದ್ವಿ, ನೆಕ್ಸ್ಟ್ ಡೇ ಒಂದು ಸೆಲೆಬ್ರೇಟ್ ಮಾಡೋಣ ಅಂತಂದ್ಬಿಟ್ಟು ಇನ್ನೊಂದು ಸೆಪ್ರೇಟಾಗಿ ತರಿಸಿದ್ವಿ. ಕೇಕ್ ಕಟ್ ಮಾಡೋದಕ್ಕೆ ಅವಳು ನಾನು ಕಟ್ ಮಾಡ್ತೀನಿ, ಅವಳು ಪ್ರತಿ ಸಲವೂ ಕೇಕ್ ತಂದಾಗೆಲ್ಲನೂ ನನ್ನ ಮಗಳೇ ಕಟ್ ಮಾಡಬೇಕು ಅಂತ ಆಸೆ. ಅವಳು ಕಟ್ ಮಾಡ್ತೀನಿ ಅಂತ ಅಳ್ತಾಯಿದ್ಲು. ಅವರಪ್ಪ ಬಿಡ್ತಿರ್ಲಿಲ್ಲ. ಅದಕ್ಕೆ ಅಂತಂದ್ಬಿಟ್ಟು ನಾನು ಕೇಕ್ ಕಟ್ ಮಾಡೋಕ್ಕೆ ಬಿಟ್ಟಿಲ್ಲ ಅಂತ ಕೋಪ ಮಾಡ್ಕೊಂಡು ಹೋಗಿ ಅಳ್ತಿದ್ಲು. ಅವರಪ್ಪ ಎಷ್ಟು ಕೂಗಿದ್ರೂ ಬರ್ತಾನೇ ಇರಲಿಲ್ಲ ಕೇಕ್ ಕಟ್ ಮಾಡೋದಕ್ಕೆ. ನಾವು ಸುಮಾರು ಸಲ ಕರೆದ್ವಿ, ಆದ್ರೂ ಅವಳು ಲಾಸ್ಟಿಗೆ ಹತ್ಕೊಂಡು ಹತ್ಕೊಂಡೇ ಒಂದು ಸೈಡಲ್ಲಿ ನಿಂತ್ಕೊಂಡ್ಲು. ನೀವು ನೋಡ್ಬೋದು ವೀಡಿಯೋದಲ್ಲಿ ಅವಳು ಇನ್ನೂ ಅಳ್ತಾನೇ ಇದ್ದಾಳೆ. ಇವಳ ಕೈಲೇ ಕೇಕೆಲ್ಲ ಕಟ್ ಮಾಡಿಸಿದ್ವಿ. ಆದರೆ ನನ್ನ ಮಗಳು ಕೇಕ್ ಮಾತ್ರ ತಿನ್ನಲೇ ಇಲ್ಲ. ಯಾರು ಎಷ್ಟೇ ತಿನ್ಸೋಕೆ ಹೋದ್ರೂ ಕೇಕ್ ಮಾತ್ರ ಸ್ವಲ್ಪನೂ ತಿನ್ನಲಿಲ್ಲ. ಅವಳಿಗೆ ಮತ್ತೆ ನಿದ್ದೆ ಬಂದು ಸ್ನಾನ ಎಲ್ಲ ಮಾಡಿಸಿ ಟೈಮ್ ಆಗಿತ್ತಲ್ಲ, ಮತ್ತೆ ನಿದ್ದೆ ಬಂದುಬಿಟ್ಟಿತ್ತು. ಹಾಗಾಗಿ ಅವಳು ಅಷ್ಟು ಬರ್ತಡೇ ಮೇಲೆ ಅವಳಿಗೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಇನ್ನು ನನ್ನ ಮಗಳಂತೂ ಒಂದು ಸೈಡಲ್ಲಿ ಹತ್ಕೊಂಡು ಕಣ್ಣೀರು ಒರೆಸ್ಕೊಂಡು ನಿಂತ್ಕೊಬಿಟ್ಟಿದ್ಲು. ಇನ್ನು ಕೆಳಗಡೆ ಮನೆಯಿಂದ ಅವ್ರ ಫ್ರೆಂಡ್ಸ್ಗಳು, ಓನರ್ ಮನೆಯವರು ಅವರೆಲ್ಲ ಬಂದಿದ್ದರು. ನಾವು ಇನ್ನು ಅಳ್ತಾಳಲ್ಲ ಅಂದ್ಬಿಟ್ಟು ಅವಳಿಗೆ ತಂದಿದ್ದ ಕೇಕು ಚಿಕ್ಕ ಮಗಳಿಗೆ ಯಾರು ತಿನ್ಸೋಕ್ಕೆ ತಗೊಂಡು ಹೋಗ್ತಾರೋ ಆ ಕೇಕ್ನೆಲ್ಲ ಅವಳಿಗೆ ತಿನ್ನಿಸ್ತಾಯಿದ್ವಿ ಸೈಡಲ್ಲಿ ನಿಂತ್ಕೊಂಡು. ಅವಳು ಕೇಕ್ ತಿಂತಾನೇ ಇರಲಿಲ್ಲ. ಹಾಗಾಗಿ ಎಲ್ಲರೂ ಅವಳಿಗೆ ತಿನ್ನಿಸ್ತಾಯಿದ್ವಿ. ಅವಳು ಕೇಕಲ್ಲೇ ಹೊಟ್ಟೆ ತುಂಬೋಗ್ಬಿಟ್ಟಿದೆ ಇವತ್ತು, ಊಟನೇ ಮಾಡ್ತಿರ್ಲಿಲ್ಲ ಅವಳು. ಲಾಸ್ಟಿಗೆ ನಾವು ಅದನ್ನು ಕ್ಯಾಂಡಲ್ ಅಂಟಿಸೋದೇ ಮರ್ತೋಗ್ಬಿಟ್ಟಿದ್ವಿ. ಲಾಸ್ಟಿಗೆ ನೆನಪಾಯಿತು ಅರ್ಧ ಕೇಕೆಲ್ಲ ಕಟ್ಟಾದಮೇಲೆ. ಆಮೇಲೆ ಮತ್ತೆ ನೆನ್ಪು ಮಾಡಿಕೊಂಡು ಮತ್ತೆ ಅದನ್ನು ಕ್ಯಾಂಡಲ್ನೆಲ್ಲ ಆವಾಗ ಅಂಟಿಸ್ತು. ಮತ್ತು ಯಾರ್ಯಾರೆಲ್ಲ ಬಂದಿದ್ದರು ಅವ್ರ ಜೊತೆ ಸೆಲ್ಲೆಲ್ಲ ಅವರೆಲ್ಲ ಕೇಕ್ ಕಟ್ ಮಾಡಿ ಅವರೆಲ್ಲ ಫೋಟೋಸೆಲ್ಲ ತಕ್ಕೊಂಡ್ರು. ಅವಳು ನನಗಿಂತ ನಮ್ಮ ಅಮ್ಮನ ಹತ್ರನೇ ಜಾಸ್ತಿ ಇರೋದು, ನನ್ನ ಹತ್ರ ಜಾಸ್ತಿ ಬರೋದೇ ಇಲ್ಲ. ನಮ್ಮಮ್ಮ ಎಲ್ಲಿರ್ತಾರೆ ಅವ್ರ ಕಡೆನೇ ನೋಡಿಕೊಂಡು ಅವ್ರನ್ನೇ ಅಳ್ತಾ ಇರ್ತಾಳೆ, ಅವ್ರ ಹತ್ರನೇ ಹೋಗಬೇಕು ಅಂತ. ಮತ್ತು ನಮ್ಮ ಚಿಕ್ಕಮ್ಮ ಇವರು, ನಮ್ಮಮ್ಮ ಇದ್ದಾರಲ್ಲ ಅವ್ರ ತಂಗಿ, ಇವ್ರ ಹತ್ರ ಅಂತೂ ಅವಳು ಹೋಗ್ತಾನೆ ಇರಲಿಲ್ಲ. ಪಾಪ ಅವರು ಬೆಳಗ್ಗೆ ಬಂದಾಗಿಂದನೂ ಎಷ್ಟು ಟ್ರೈ ಮಾಡಿದ್ರೂ ಕೊನೆಗೂ ಹೋಗಲೇ ಇಲ್ಲ ಅವಳು. ಅವ್ರಿಗೂ ಸ್ವಲ್ಪ ತಂಗಿದ್ರು ಇನ್ನು ಬರೋದಿಲ್ಲ ಅಂತ ಹತ್ರ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ತಗೊಂಡು ಎತ್ಕೊಂಡಿದ್ರು ಅವಳನ್ನ. ಆದರೂ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಲು ಅಂತ ನನ್ನ ಕೈಗೆ ಕೊಟ್ಬಿಟ್ರು. ಅವ್ರ ಮುಖ ನೋಡೋದು ಅಳೋದು, ಮುಖ ನೋಡೋದು ಅಳೋದು, ಆ ರೀತಿಯಾಗಿ ಮಾಡ್ತಾಯಿದ್ಲು. ಅವರು ಮಗಳು ಎಲ್ಲರೂ ಬಂದಿದ್ದರು. ನೆಕ್ಸ್ಟು ಇವರು ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಇದ್ರಲ್ಲ ಅಕ್ಕ ಅವರು. ಇವರಿಬ್ಬರು ಅಕ್ಕ ತಂಗಿ, ನಮ್ಮಮ್ಮ ಒಬ್ಬರು ಇನ್ನೊಬ್ರು ಇದ್ದರು, ಅವರೊಬ್ಬರು ಮಿಸ್ಸಿಂಗ್, ಅವರಿಲ್ಲ ಇವಾಗ ಎಕ್ಸ್ಪೈರ್ ಆಗಿಬಿಟ್ರು ಅವರು. ಇವರು ಒಟ್ಟು 4 ಜನ ಅಕ್ಕ ತಂಗಿರಲ್ವ, 3 ಜನನೂ ಒಟ್ಟಿಗೆ ಬಂದು ಒಟ್ಟಿಗೆ ಇರಲಿ ಒಂದೇ ಫೋಟೋದಲ್ಲಿ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕರೆಸಿ ಒಟ್ಟಿಗೆ ಒಂದೇ ಫೋಟೋದಲ್ಲಿ ನಿಲ್ಸೋಣ ಅಂದ್ಬಿಟ್ಟು ಒಟ್ಟಿಗೆ ನಿಲ್ಲಿಸಿದ್ವಿ. ಆಮೇಲೆ ಅಲ್ಲಿಗೆ ಅಲ್ಲಿ ನಮ್ಮಮ್ಮ ಬಂತು ಅಂದಕ್ಷಣ ನನ್ನಿಂದ ನಮ್ಮಮ್ಮನ ಹತ್ರ ಜಂಪ್ ಆಗಿಬಿಟ್ಲು ಅವಳು.
ಇವರು ನಮ್ಮ ಆಂಟಿ ಮೊಮ್ಮಕ್ಕಳು. ಇವರು ಅಷ್ಟೇ, ಅವ್ರ ಅಮ್ಮನಕಿನ್ನ ಅವ್ರ ಅಮ್ಮ ಅಜ್ಜಿ ಹತ್ರನೇ ಜಾಸ್ತಿ ಇರೋದು. ಅವರಮ್ಮ ಬೇಡವೇ ಬೇಡ ಆ ರೀತಿಯಾಗಿ. ಇನ್ನು ಬಂದಿರೋರಿಗೆಲ್ಲ ಲಾಸ್ಟಿಗೆ ಕೇಕ್ ಕಟ್ ಮಾಡಿ ಅವ್ರಿಗೆಲ್ಲ ನನ್ನ ಮಗಳೇ ಸರ್ವ್ ಮಾಡಿದ್ಲು. ಎಲ್ರಿಗೂ ಅವಳ ಫ್ರೆಂಡ್ಸ್ಗೆಲ್ಲರಿಗೂ ನೀನೇ ಕೊಟ್ಬಾ ಅಂತ ಅಂದ್ಬಿಟ್ಟು ಅವಳನ್ನೇ ಕಳಿಸಿದ್ವಿ. ಇನ್ನು ಹುಡುಗರು ಇವನು ಪ್ಲೇಟ್ ಕೊಡೋದಕ್ಕೆ ಎಲ್ಲರೂ ಒಂದೊಂದು ಚಿಕ್ಕ ಚಿಕ್ಕ ಹುಡುಗರು ಒಂದೊಂದೇ ಹೆಲ್ಪ್ ಮಾಡ್ತಾಯಿದ್ರು. ಒಬ್ಬೊಬ್ಬರು ಪ್ಲೇಟ್ ಕೊಡೋದು, ಒಬ್ಬರು ತೊಗೊಂಡೋಗಿ ಕೊಡೋದು, ಒಬ್ಬರು ಕೇಕ್ ಕಟ್ ಮಾಡೋದು. ಈ ರೀತಿಯಾಗಿ ಸಿಂಪಲಾಗಿ ಬರ್ತಡೇನ ಮುಗಿಸಿದ್ವಿ. ಇನ್ನು ಇವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಎಷ್ಟು ಕರೆದ್ರು ಫೋಟೋಸ್ಗಂತೂ ಬರಲೇ ಇಲ್ಲ. ಇವರೆಲ್ಲ ನನ್ನ ಮಗಳು ಫ್ರೆಂಡ್ಸು, ಆಮೇಲೆ ಕೆಳಗಡೆ ಮನೆ ಓನರ್ ಮನೆಯವರು. ನಾವು ಬೇಗ ಮುಗಿಸಿರೋದ್ರಿಂದ ಬಂದೇ ಇರಲಿಲ್ಲ. ಇನ್ನು ರೂಮಲ್ಲಂತೂ ನೋಡಿ ಎಲ್ಲ ಬಟ್ಟೆ ಎಲ್ಲ ಕಿತ್ತಾಕಿ ಎಲ್ಲ ಗಲೀಜು ಮಾಡಿಬಿಟ್ಟಿದ್ವಿ. ನನ್ನ ಮಗಳು ಸ್ವಲ್ಪ ಅಳ್ತಿದ್ಲಲ್ಲ ಅಂತ ಅಂದ್ಬಿಟ್ಟು ನಮ್ಮಮ್ಮ ಸಮಾಧಾನ ಮಾಡೋಣ ಅಂತ ರೂಮಿಗೆ ಕರ್ಕೊಂಡೋಗಿ ಇಟ್ಕೊಂಡಿದ್ರು. ಇನ್ನು ಬೇಗ ಮುಗಿಸಿರೋದ್ರಿಂದ ಜಾಸ್ತಿ ಜನ ಬರಲಿಲ್ಲ, ಆಮೇಲೆ ಆಮೇಲೆ ಬಂದರು. ಇನ್ನು ನಮ್ಮ ಆಂಟಿಯವರು ಊರಿಗೆ ಹೋಗಬೇಕು ಅಂತ ಅರ್ಜೆಂಟ್ ಮಾಡ್ತಿದ್ರು. ಹಾಗಾಗಿ ಬೇಗನೆ ಒಂದು 3 ಗಂಟೆ 4 ಗಂಟೆ ಅಷ್ಟರಲ್ಲೇ ಕೇಕ್ ಕಟ್ ಮಾಡಿಬಿಟ್ವಿ. ಮತ್ತು ಊಟಕ್ಕೆ ವೆಜ್ ಮಾಡಿಸಿದ್ವಿ. ಆ್ಯಕ್ಚುಲಿ ನಾನ್ ವೆಜ್ ಮಾಡಿಸ್ಬೇಕು ಅನ್ನೋ ಪ್ಲ್ಯಾನ್ ಇದ್ದಿದ್ದು. ಒಂದು 3-4 ದಿನ ನನಗೆ ನೆನಪಾಗಿದ್ದು ಶ್ರಾವಣ ಬಂತು, ನಾವು ಶ್ರಾವಣದಲ್ಲಿ ತಿನ್ನಲ್ಲ ಅಂತ. ಹಾಗಾಗಿ ಸಡನ್ನಾಗಿ ನಾನ್ ವೆಜ್ಜಿಂದ ವೆಜ್ಗೆ ಸ್ಕಿಪ್ ಮಾಡಿದ್ವಿ. ಇನ್ನು ಊಟಕ್ಕೆ ಬಾತು, ಅನ್ನ, ಸಾಂಬಾರು, ಪಲ್ಯ, ಸ್ವೀಟು, ಪಾಯಸ, ಹೆಸ್ರುಬೇಳೆ ಮತ್ತು ಮೊಸರು ಗೊಜ್ಜು ಅಷ್ಟು ಊಟಕ್ಕೆ ಮಾಡಿಸಿದ್ವಿ. ಆದರೆ ನಾನು ವೀಡಿಯೋ ಫಸ್ಟಿಗೆ ಮಾಡೋದೇ ಮರ್ತುಬಿಟ್ಟೆ. ಲಾಸ್ಟಿಗೆ ಮಾಡೋಷ್ಟ್ರಲ್ಲಿ ಪಲಾವೇ ಖಾಲಿ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ಅಂತ ಇತ್ತು, ಅಷ್ಟನ್ನು ಮಾತ್ರ ನಮ್ಮ ಅಕ್ಕ ತಿಂದಿರಲಿಲ್ಲ ಅಂದ್ಬಿಟ್ಟು ಅವಳಿಗೆ ಹಾಕ್ಕೊಟ್ವಿ. ಇನ್ನು ಬಾಕಿ ವೀಡಿಯೋದಲ್ಲಿ ಸುಮಾರು ಐಟಮ್ ಎಲ್ಲ ಖಾಲಿ ಆಗಿಬಿಟ್ಟು ನಾನು ಸ್ಟಾರ್ಟಿಂಗಲ್ಲೇ ವೀಡಿಯೋ ಮಾಡಿ ಇಟ್ಕೋಬೇಕಿತ್ತು. ಲಾಸ್ಟಿಗೆ ಮಾಡೋಕ್ಕೆ ಹೋದೆ, ಆವಾಗ ಸ್ವಲ್ಪ ಐಟಮ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಪಲಾವ್ ಮಾತ್ರ ಸ್ವಲ್ಪನೇ ಮಿಕ್ಕಿತ್ತು, ಅದನ್ನೇ ಹಾಕ್ಕೊಟ್ವಿ ಅವಳಿಗೆ. ಮತ್ತು ಇವತ್ತು ಈ ವಿಡಿಯೋನ ಮತ್ತೆ ಬೆಳಗ್ಗೆಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ನಿನ್ನೆ ಒಂದಿನ ಸೆಲೆಬ್ರೇಟ್ ಮಾಡಿದ್ವಿ, ಮತ್ತು ಬೆಳಗ್ಗೆಗೆ ಮತ್ತೆ ಕೇಕ್ ತರಿಸಿದ್ವಿ. ಏನಕ್ಕೆ ನಮ್ಮ ಅಕ್ಕ ರಾತ್ರಿ ಬರೋಷ್ಟರಲ್ಲಿ ಕೇಕೆಲ್ಲ ಕಟ್ಟಾಗಿ ಲೇಟ್ ಆಗಿಬಿಟ್ಟಿತ್ತು, ತುಂಬ ಜನ ಬಂದಿರಲಿಲ್ಲ. ಹಾಗಾಗಿ ಮತ್ತೆ ರೆಡಿ ಬೆಳಗ್ಗೆ ಅವಳಿಗೆ ಮತ್ತೆ ಡ್ರೆಸ್ ಹಾಕಿ ರೆಡಿ ಮಾಡಿ ಒಂದು ಸ್ವಲ್ಪ ಫೋಟೋಸು ವೀಡಿಯೋಸು ತಗೊಳ್ಳೋಣ ಅಂತ ಅಂದ್ಬಿಟ್ಟು ತೆಗೋತಾ ಇದ್ವಿ. ಅವಳಿಗೆ ಏನೋ ಒಂಥರ ಖುಷಿ, ಮನೆ ತುಂಬ ಜನ ಇದ್ದಾರಲ್ಲ ಅಂತ ಮನೆ ಫುಲ್ಲು ಓಡಾಡೋದು ಇವಾಗ ಸ್ವಲ್ಪ ಓಡಾಡ್ತಾಳೆ, ಹಾಗಾಗಿ ಓಡಾಡೋದನ್ನ ಕಲ್ತ್ಕೊಂಡಿದ್ಲು, ಓಡಾಡ್ತಾ ಇದ್ದಾಳೆ.
ಇನ್ನು ಮತ್ತು ಇವಳಿಗೆ ರೆಡಿ ಮಾಡಿದ್ದೀವಲ್ಲ, ಅವಳಿಗೆ ನಾನು ರೆಡಿ ಮಾಡಿಲ್ಲ, ಅವಳಿಗೆ ಮಾತ್ರ ಡ್ರೆಸ್ ಹಾಕಿದ್ದೀವಲ್ಲ ಅಂದ್ಬಿಟ್ಟು ನನ್ನ ಮಗಳು ಕೂಡ ಮತ್ತೆ ಡ್ರೆಸ್ಗಳನ್ನ ಅದೇ ಡ್ರೆಸ್ ಹಾಕು ನನಗೆ ಹೊಸ ಡ್ರೆಸ್ ಅಂತ ಬೇರೆ ಯಾವ ಡ್ರೆಸ್ ಕೊಟ್ರು ಒಪ್ಕೊಳ್ದೆ ರಾತ್ರಿ ಹಾಕಿರೋ ಡ್ರೆಸ್ನೇ ಮತ್ತೆ ಹಾಕ್ಸ್ಕೊಂಡ್ಲು. ಮತ್ತು ಅವಳ ಕೈಲಿ ರಾತ್ರಿ ಕೇಕ್ ಕಟ್ ಮಾಡಿಸಿರ್ಲಿಲ್ಲ ಅಂತ ಅಳ್ತಿದ್ಲಲ್ಲ, ಇವಾಗಲಾರು ಖುಷಿಯಾಗಿರು ಅಂತಂದ್ಬಿಟ್ಟು ಅವಳ ಕೈಗೆ ಚಾಕು ಕೊಟ್ಟಿದ್ದೀವಿ. ಮತ್ತು ಇವಳು ನನ್ನ ಕೈ ಬಿಡು, ನಾನು ಕೇಕೆಲ್ಲ ಕಲಿಸ್ಬೇಕು ಅಂತ ಅವರಪ್ಪ ಕೈ ಬಿಟ್ಟಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಅಪ್ಪನಿಗೆ ಸ್ವಲ್ಪ ರೋಪ್ ಹಾಕ್ತಿದ್ದಾಳೆ. ಬಿಟ್ಟರೆ ಕೇಕೆಲ್ಲ ಕಲ್ಸಾಕ್ಬಿಡ್ತಾಳೆ ಇವಾಗ. ಇನ್ನು ಅವಳು ಕೇಕ್ ಕಟ್ ಮಾಡ್ತೀನಿ ಅಂತ ಅವಳು ಖುಷಿಯಾಗಿ ರೆಡಿಯಾಗಿದ್ದಾಳೆ. ಈಗ ಎಷ್ಟೇ ರೇಗಿಸಿದ್ರು ಯಾರು ಏನೇ ಮಾಡಿದ್ರು ಅವಳಿಗೆ ಬೇಜಾರೇ ಆಗ್ತಿಲ್ಲ, ಏನಕ್ಕೆ ನಾನು ಕೇಕ್ ಕಟ್ ಮಾಡ್ತೀನಿ ಅಂತ. ಇದು ನೆನ್ನೆ ಮರ್ತೋಗಿದ್ವಲ್ಲ, ಈಗ ಫಸ್ಟಿಗೆ ಹಚ್ಬಿಟ್ವಿ. ಅದು ನೋಡಿ ಅವಳಿಗೇನೋ ಒಂಥರ ಪಟಾಕಿನೋ ಏನೋ ಒಂಥರ ಖುಷಿಯಾಗಿ ಎದ್ರದೇನೆ ಅವ್ರ ಅಪ್ಪನ ಹತ್ರ ಬರ್ತಿದ್ದಾಳೆ, ನನ್ನ ಕೈ ಕೊಡು ಅಂತ. ಇನ್ನು ಇವಳು ಕಾಯ್ದಾಳೆ, ಯಾವಾಗ ನನ್ನ ಕೈ ಕೇಕ್ ಕಟ್ ಮಾಡಿಸ್ತಾರೆ, ಅವಳ ಕೈ ಕೊಟ್ಬಿಡ್ತಾರೆ ಅಂತಂದ್ಬಿಟ್ಟು ಲಾಸ್ಟಿಗೆ ಅವಳ ಕೈ ಕೊಡಲಿಲ್ಲ, ಮತ್ತೆ ಚಿಕ್ಕವಳ ಕೈಲೇ ಕಟ್ ಮಾಡಿಸಿದ್ದು. ಅವಳು ಮತ್ತೆ ಬೇಜಾರು ಮಾಡ್ಕೊತಾಳೆ ಅಂದ್ಕೊಂಡ್ವಿ, ಆದರೆ ಬೇಜಾರು ಏನೂ ಮಾಡ್ಕೊಳ್ಳಿಲ್ಲ ಅವಳು. ಇವಳ ಕೈಯಲ್ಲೇ ಕಟ್ ಮಾಡಿಸಿ ಮಾತ್ರ ಅವಳು ಬೆಳಗ್ಗೆ ಅಷ್ಟೇ, ಬೆಳಗ್ಗೆ ತಂದಿದ್ದ ಕೇಕನ್ನು ಕೂಡ ತಿನ್ನಲಿಲ್ಲ. ಆ ಕೇಕ್ನು ಅಷ್ಟೇ ಪಕ್ಕದಲ್ಲಿ ಅವಳನ್ನ ನಿಲ್ಲಿಸಿ ಅವಳಿಗೆ ಎಲ್ಲರೂ ಬಂದು ಬಂದು ಎಲ್ಲರೂ ತಿನ್ನಿಸ್ಬಿಟ್ವಿ. ಅವಳನ್ನ ಯಾಕೆ ಬೇಜಾರು ಮಾಡೋದು ಅಂತ ಅವಳನ್ನ ಸುಮ್ಮನೆ ಸೈಡ್ಗೆ ಅಂತ ಅಂದ್ಬಿಟ್ಟು ಅವಳ ಕೈಯಿಂದನೂ ಕೇಕ್ ಕಟ್ ಮಾಡಿಸಿದ್ವಿ ಸ್ವಲ್ಪ. ಇನ್ನು ಯಾರ್ಯಾರು ಬೆಳಗ್ಗೆ ಎಲ್ಲ ಇದ್ದರು, ರಾತ್ರಿ ಯಾರ್ಯಾರೆಲ್ಲ ಬರೋಕ್ಕಾಗಲಿಲ್ಲ ಅವ್ರನ್ನೆಲ್ಲ ನಿಲ್ಲಿಸಿ ಅವ್ರು ಕೂಡ ಅವ್ರ ಕೈಲೆಲ್ಲ ಕೇಕ್ ಕಟ್ ಮಾಡಿಸಿ ಅವ್ರಿಗೂ ತಿನ್ನಿಸಿ ಮತ್ತು ಫೋಟೋಸ್ನೆಲ್ಲ ತೆಗೆಸ್ಕೊಂಡ್ವಿ. ಅಲ್ಲಿ ನೋಡಿ ಎಷ್ಟು ತಿನ್ಸೋಕೆ ಹೋದ್ರೂ ಏನು ಮಾಡಿದ್ರು ಹಿಂಸೆ ಮಾಡಿದ್ರು ತಿನ್ನಿಸ್ಲಿಲ್ಲ. ಅವ್ರ ಅಕ್ಕ ಸ್ವಲ್ಪ ತುಟಿಗೆ ಟಚ್ ಮಾಡಿದ್ಲು, ಅಷ್ಟಕ್ಕೆ ಸುಮ್ಮನೆ ಆದ್ಲು. ಇನ್ನು ಯಾರು ತಿನ್ಸಿದ್ರು ತಿನ್ನಲೇ ಇಲ್ಲ ಅವಳು. ಇನ್ನು ನೋಡಿ ಇವಳಿಗೆ ಅವಳು ಬರ್ತಡೇಲಿ ಇವಳಿಗೆ ಕೇಕ್ ಖುಷಿ, ಅವಳಿಗೆ ತರೋದು ಇವಳಿಗೆ ತಿನ್ಸೋದು. ನೋಡಿ ಎಷ್ಟು ಹಿಂಸೆ ಮಾಡಿದ್ರು ತಿಂತಾನೆ ಇರಲಿಲ್ಲ, ಸ್ವಲ್ಪ ಟಚ್ ಮಾಡಿದ್ಲು ಅಷ್ಟೇ. ಅಷ್ಟಕ್ಕೆ ಸುಮ್ಮನೆ ಆದ್ವಿ, ಅಷ್ಟಾರ ತಿಂದ್ಲಲ್ಲ ಬಿಡಿ ಅತ್ಲಾಗೆ ಅಂತ ಅಂದ್ಬಿಟ್ಟು. ಇನ್ನು ಅವ್ರ ಅಪ್ಪನಿಗೆ ಅವರು ಅವರಿಬ್ಬರು ತಿನ್ಸ್ಕೊಂಡು ನನ್ನೇ ಬಿಟ್ಬಿಟ್ರು. ನಾನು ರೆಡಿಯಾಗಿರಲಿಲ್ಲ, ಹಾಗಾಗಿ ನಾನೇನು ಹೋಗಲಿಲ್ಲ. ಇನ್ನು ಅವ್ರಿಗೆ ಬಿಟ್ಟಿದ್ವಿ, ಕೇಕೆಲ್ಲ ಕಟ್ ಮಾಡ್ಕೊಳ್ಳಿ ನೀವೇ ತಿನ್ನಿ ಅಂತಂದ್ಬಿಟ್ಟು. ಇನ್ನು ಬಂದಿರೋರೆಲ್ಲ ಚಿಕ್ಕ ಹುಡುಗರು ಇದ್ರಲ್ಲ, ಅವ್ರಿಗೂ ಖುಷಿಯಾಗಲಿ ಅಂತ ಅಂದ್ಬಿಟ್ಟು ಅವ್ರ ಕೈಲೆಲ್ಲ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಕರೆದ್ರೆ ಇವನು ಎಷ್ಟು ಹಿಂಸೆ ಮಾಡಿದ್ರು ಕೇಕ್ ಕಟ್ ಮಾಡೋಕ್ಕೆ ಬರಲಿಲ್ಲ, ಹತ್ಕೊಂಡು ಅವ್ರ ಅಮ್ಮ ಬೇಕು ಅಂತ ಅಂದ್ಬಿಟ್ಟು ಹೊರಟ್ಬಿಟ್ಟ. ಆದ್ರೂ ಬಿಡಲಿಲ್ಲ, ಅವ್ರ ಕೈಲಿ ಎಲ್ಲರ ಕೈಲೂ ಕೇಕ್ ಕಟ್ ಮಾಡಿಸಿ ಆ ಹುಡುಗರ್ಗೆ ಈ ಹುಡುಗರ್ಗೆ ಎಲ್ಲರಿಗೂ ತಿನ್ನಿಸಿದ್ವಿ. ಇರೋದನ್ನು ಯಾರ್ಯಾರು ಉಳಿದಿದ್ರೋ ಎಲ್ಲ ತಿನ್ಕೊಂಡು ಸಖತ್ ಎಂಜಾಯ್ ಮಾಡಿದ್ವಿ. ಒಟ್ಟು ಅವಳು ಬರ್ತಡೇ 3 ದಿನ ಸೆಲೆಬ್ರೇಟ್ ಮಾಡೋಂಗಾಗಿತ್ತು. ಒಂದು ಫಸ್ಟ್ನೇ ದಿನ ಅಮಾವಾಸ್ಯೆಲಿ ಪೂಜೆ ಮಾತ್ರ ಮಾಡಿಸ್ಕೊಂಡು ಬಂದ್ವಿ. ರಾತ್ರಿ ಒಂದು ಸಲ, ಬೆಳಗ್ಗೆ ಒಂದು ಸಲ ಕೇಕ್ ಕಟ್ ಮಾಡಿ ಇನ್ನು ನಾಳೆ ಊರಿಗೆ ಹೋಗೋದಿದೆ. ಇನ್ನು ಸ್ವಲ್ಪ ಸಿಟಿಗೆ ಹೋಗಿ ಅದು ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಸ್ವಲ್ಪ ಶಾಪಿಂಗ್ ಮಾಡೋದು ಬಾಕಿ ಉಳಿದ್ಬಿಟ್ಟಿದೆ. ಇವತ್ತು ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಬಿಟ್ಟು ನಾಳೆ ಊರಿಗೆ ಹೋಗೋದಿದೆ. ಇನ್ನು ಅಲ್ಲಿ ಹಬ್ಬ ಮಾಡಬೇಕಲ್ಲ, ಹಾಗಾಗಿ ನಾಳೆ ಬೆಳಗ್ಗೆನೇ ಬೇಗ ಹೊರಟೋಗ್ಬಿಡ್ತೀವಿ. ಹಾಗಾಗಿ ಇವತ್ತು ಏನೇನಿದೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗೋಣ ಅಂತಂದ್ಬಿಟ್ಟು ನೆಂಟರನ್ನೆಲ್ಲ ಹಾಗೆ ಉಳಿಸ್ಕೊಂಡ್ವಿ. ನಮ್ಮ ಆಂಟಿನೂ ಕಳಿಸ್ಲಿಲ್ಲ ನಾವು, ಇಲ್ಲೇ ಇರಿ ಅಂತಂದ್ಬಿಟ್ಟು. ಮತ್ತು ಅವ್ರಿಗೆಲ್ಲ ಏನೇನು ಯಾರ್ಯಾರು ಶ್ರಾವಣದಲ್ಲಿ ತಿಂತಾರೋ ಅಂಥವ್ರಿಗೆಲ್ಲ ಹೊರಗಡೆ ಸ್ಟವ್ ಇಟ್ಟು ಅವ್ರಿಗೆಲ್ಲ ನಾನ್ ವೆಜ್ ಎಲ್ಲ ಮಾಡಿದ್ವಿ. ಅಲ್ಲಿ ನೋಡಿ, ಅವ್ರ ಅಪ್ಪನಿಗೆ ಕಂಪ್ಲೇಂಟ್ ಹೆಂಗೆ ಹೇಳ್ತಿದ್ರು, ತಿನ್ನಿಸ್ಬಿಟ್ಟು ನನಗೆ ಅಂತ ಅಂದ್ಬಿಟ್ಟು ಅವ್ರ ಅಪ್ಪನ ಕಂಪ್ಲೇಂಟ್ ಹೇಳ್ತಿದ್ದಾಳೆ. ಅವಳಿಗೆ ಏನಕ್ಕೂ ಸ್ವೀಟ್ ಅಂದರೆ ಇಷ್ಟನೇ ಆಗಲ್ಲ. ಇವಳಿಗೆ ಕೇಕ್ ಅಂದರೆ ಕೇಕಲ್ಲೇ ಹೊಟ್ಟೆ ತುಂಬಿಸ್ಕೊಂತಿದ್ದಾಳೆ. ಇವತ್ತು ಬೆಳಗ್ಗೆ ಕೂಡ ತಿಂಡಿ ತಿಂದಿಲ್ಲ ಅವಳು. ಅವಳಿಗೆ ಕೇಕೆ ಹೊಟ್ಟೆ ತುಂಬಿಟ್ಟಿದೆ. ಹಾಲು ಬೆಳಗ್ಗೆ ಎದ್ದು ಹಾಲು ಕುಡಿತಿದ್ಲು, ಹಾಲು ಕೂಡ ಕುಡ್ದಿಲ್ಲ ಅವಳು. ಯಾರು ತಿನ್ನಿಸಿದ್ರು ಕೂಡ ಅವಳು ತಿನ್ನಲೇ ಇಲ್ಲ ಸ್ವಲ್ಪನೂ ಕೇಕ್ನ. ಇವರು ನಮ್ಮಮ್ಮನ ಅಣ್ಣನ ಮಗ. ಇವರು ಕೂಡ ಊರಿಂದ ಬಂದಿದ್ದರು ಬರ್ತಡೇಗೆ ಅಂತಲೇ. ಇನ್ನು ಬೆಳಗ್ಗೆ ಅಲ್ವಾ, ಬೆಳಗ್ಗೆ ಯಾರೂ ರೆಡಿಯಾಗಿರಲಿಲ್ಲ, ಸುಮ್ಮನೆ ಹಾಗೆ ಎಲ್ಲರೂ ಸುಮ್ಮನೆ ನಿಂತಿದ್ವಿ. ಇವರು ನಮ್ಮ ಅಕ್ಕ ರಾತ್ರಿ ಬರೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು, ಹಾಗಾಗಿ ಅವಳು ಕೂಡ ಬಂದಿದ್ಲು. ಬೆಳಗ್ಗೆ ಅವಳಿಗೋಸ್ಕರ ಅಂತಲೇ ಮಾಡಿದ್ದು. ನಾವು ಯಾರು ಕೂಡ ರೆಡಿಯಾಗಿರಲಿಲ್ಲ. ಇವರು ಬೆಳಗ್ಗೆ ಫೋಟೋ ತೆಗೆಸ್ಕೊಂಡ್ರು. ಇವರು ನಮ್ಮ ಚಿಕ್ಕಮ್ಮನ ಮಗಳು, ಇವರು ಅವ್ರ ಮಕ್ಕಳು. ಈಗ ನಮ್ಮ ಅಕ್ಕ ರಾತ್ರಿ ಫೋಟೋ ತೆಗೆಸ್ಕೊಂಡಿರ್ಲಿಲ್ಲ ಅಂತ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ ಅವರು ಕೂಡ ಫೋಟೋ ಹೊಡ್ಸ್ಕೊಂಡು ಕೇಕ್ ಕಟ್ ಮಾಡಿದ್ರು. ಬಟ್ ಅವಳು ಅಲ್ಲಿಗೆ ಹೋಗೋಕ್ಕೂ ರೆಡಿ ಇರಲಿಲ್ಲ. ನಮ್ಮ ಅಮ್ಮನ ನೋಡಿ ಅಳ್ತಾಯಿದ್ಲು, ಅಲ್ಲಿಗೆ ನಮ್ಮ ಅಮ್ಮನ ಹತ್ರ ಹೋಗಬೇಕು ಅಂತಂದ್ಬಿಟ್ಟು. ಅವಳಿಗೆ ಸಾಕು ಅಷ್ಟೇ ಅಂತಂದ್ಬಿಟ್ಟು ಏನು ಕೇಕ್ ಏನು ತಿನ್ನಲಿಲ್ಲ, ಯಾರು ತಿನ್ಸಿದ್ರು ಸಾಕು ಅಂತಂದ್ಬಿಟ್ಟು ಎಲ್ಲ ಅವಳಿಗೆ ತೋರಿಸಿ ತೋರಿಸಿ ನಾವೇ ತಿನ್ಕೊಂಡ್ವಿ. ಫೈನಲಾಗಿ ಬರ್ತ್ಡೇ ಸೆಲೆಬ್ರೇಷನ್ ಇಲ್ಲಿಗೆ ಕಂಪ್ಲೀಟ್ ಆಯಿತು. ನೋಡಿ, ಪಕ್ಕದಲ್ಲಿ ಕೂತ್ಕೊಂಡು ಸುಮ್ಮನೆ ಯಾರ್ಯಾರು ತಿನ್ನಿಸ್ತಾರೆ ಎಲ್ಲ ತಿಂತಾ ಇದ್ದಾಳೆ. ಮತ್ತು ಇವರು ನಮ್ಮ ದೊಡ್ಡಮ್ಮ. ನಮ್ಮ ದೊಡ್ಡಮ್ಮನಿಗೆ ಕೇಕ್ ತಿನ್ಸೋಣ ಅಂದ್ಬಿಟ್ಟು ನಾನೇ ಕರೆದು ತಿನ್ನಿಸ್ತಾ ಇದ್ದೀನಿ. ನಾನೇನು ರೆಡಿ ಆಗಿರಲಿಲ್ಲ, ಹಾಗಾಗಿ ನಾನು ಯಾವುದೂ ವೀಡಿಯೋಗೂ ಬರಲಿಲ್ಲ. ನಾವು ಕೂಡ ಒಂದು ಸ್ವಲ್ಪ ಕೇಕ್ ತಿಂದ್ವಿ, ನಮ್ಮ ದೊಡ್ಡಮ್ಮನಿಗೂ ತಿನ್ನಿಸಿ ನಾವು ತಿನ್ಕೊಂಡು ಇಲ್ಲಿಗೆ ಬರ್ತಡೇ ಎಲ್ಲ ಕಂಪ್ಲೀಟ್ ಮಾಡಿದ್ವಿ. ಇನ್ನೆಲ್ಲ ಹುಡುಗರೆಲ್ಲ ಓಡಾಡ್ತಿದ್ದಾರೆ ಮನೆ ತುಂಬ. ಇನ್ನು ಬೆಳಗ್ಗೆ ತಿಂಡಿ ಮಾಡಿದ್ವಿ, ತಿಂಡಿಗೆ ಉಪ್ಪಿಟ್ಟು ಮಾಡಿದ್ವಿ, ಅದಕ್ಕೆಲ್ಲ ತಿಂಡಿ ಕೂತ್ಕೊಳ್ಳೋಣ ಅಂತೆಲ್ಲ ಕೂತ್ಕೋತಾ ಇದ್ದೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ.